Dear friends, thank you. Today Malingaraya Finance Srinidhi World Loan ಬಗ್ಗೆ ಒಂದು ಪ್ಲಾನು. ಎಸ್ ಸ್ನೇಹಿತರೆ, ನಮ್ಮದು ಇದು ಒಂದು finance, so M L M related ಇದೆ. So Malingaraya Finance start in two thousand twenty three. ಸುರಪುರಲ್ಲಿ head office ಇದೆ, ಮಾಳಪ್ಪ ಅಂತ ಎಮ್ ಡಿ ಇದ್ದಾರೆ. ಸೊ ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಥರದ ಅಕೌಂಟ್ ತೊಗೊಳುತ್ತೆ. ಸೊ ಈ ಸಿಸ್ಟಮಲ್ಲಿ ವರ್ಕ್ ಮಾಡೋದ್ರಿಂದ ತಮಗೇನು ಬೆನಿಫಿಟ್ಸ್? ಬೆನಿಫಿಟ್ಸ್ ಎರಡು ಥರ ಇದೆ. ಒಂದು ಲೋನ್ ಅಂತ ಇದೆ, ವಿತೌಟ್ ಇಂಟ್ರೆಸ್ಟ್, ಬಡ್ಡಿ ಇಲ್ದ ಎರಡು ಸಾವಿರದಿಂದ ಹತ್ತು ಲಕ್ಷದವರೆಗೂ ನಿಮಗೆ ಲೋನ್ ಅವೈಲೇಬಲ್ ಇದೆ. ನೆಕ್ಸ್ಟ್ ಇನ್ಕಮ್ ಇದೆ. ಪರ್ ಡೇ ಎರಡುನೂರು ರೂಪಾಯಿಂದ ಮೂವತ್ತಾರು ಸಾವಿರ ದುಡಿಯುವಂಥ ಒಂದು ಅವಕಾಶ ಇದೆ. ಹೇಗೆ? ಇಲ್ಲಿ ನಾನ್ ವರ್ಕಿಂಗ್ ಇನ್ಕಮ್ ಅಂತ ಇದೆ ಸ್ನೇಹಿತರೆ. ಯಾರೇ ಬರಲಿ, ಈ ಸಿಸ್ಟಮಲ್ಲಿ ಅಕೌಂಟ್ ಮಾಡ್ಕೋಬೇಕಾದ್ರೆ ಒನ್ ಟೈಮ್ ಎರಡು ಸಾವಿರ ರೂಪಾಯಿ ಕೊಟ್ಟು ಅಕೌಂಟ್ ಮಾಡ್ಕೋಬೇಕು. ನಿಮ್ಮ ದುಡ್ಡು ನಮ್ಮ ಸಂಸ್ಥೆಯಲ್ಲಿ ದುಡಿಯುತ್ತೆ. ಪ್ರತಿದಿನ ನಿಮಗೆ returns daily ten rupees into four hundred days ಬರುತ್ತೆ. ಅಂದರೆ ನಾಲ್ಕು ಸಾವಿರ ರೂಪಾಯಿ ಬೆನಿಫಿಟ್ ಬರುತ್ತೆ. ನೀವು ಕೊಟ್ಟ ಎರಡು ಸಾವಿರಕ್ಕೆ ಎರಡು ಸಾವಿರ ರೂಪಾಯಿ ಜಾಸ್ತಿ ಅಂದರೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ. ಇದು non working. Yes, working income ಅಂತ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಯಾವ ಥರ? ಎಸ್, ನೀವು ಇಲ್ಲಿ ಲೋನ್ ಪಡ್ಕೋಬೇಕು, ಇನ್ಕಮ್ ಪಡ್ಕೋಬೇಕಾದ್ರೆ ಫಸ್ಟ್ ನೀವು ಎರಡು ಸಾವಿರ ಕೊಟ್ಟಿರ್ತೀರಿ. ಅದೇ ರೀತಿ ಟೂ ಅಕೌಂಟ್ ಡೈರೆಕ್ಟ್ ರೆಫರಲ್ ಮಾಡಲೇಬೇಕು. ಯಾವಾಗ ನೀವು ಡೈರೆಕ್ಟ್ ರೆಫರಲ್ ಮಾಡ್ತೀರಿ, ಫಸ್ಟ್ ಲೋನ್ ಎರಡು ಸಾವಿರ ರೂಪಾಯಿ ಬರುತ್ತೆ. ಇ ಎಮ್ ಐ ಸಿಸ್ಟಮ್ ಇದೆ, ವೀಕ್ಲಿ ವೀಕ್ಲಿ ಕಟ್ಟಬೇಕು. ಪ್ರತಿ ವಾರ ಐನೂರು ರೂಪಾಯಿ ಕಟ್ಟಬೇಕು. ನಾಲ್ಕು ವಾರ ಕಟ್ಟಿದರೆ ಕ್ಲಿಯರ್ ಆಗುತ್ತೆ. ನೆಕ್ಸ್ಟ್ ಲೋನ್ ಐದು ಸಾವಿರ ಬರುತ್ತೆ, ಆರುನೂರ ಇಪ್ಪತ್ತೈದು ರೂಪಾಯಿದಂಗೆ ಎಂಟು ವಾರ ಕಟ್ಟಬೇಕು. ನೆಕ್ಸ್ಟ್ ಹತ್ತು ಸಾವಿರ ಬರುತ್ತೆ, ಆರುನೂರ ಇಪ್ಪತ್ತೈದಂಗೆ ಹದಿನಾರು ವಾರ. ನೆಕ್ಸ್ಟ್ ಟ್ವೆಂಟಿ ತೌಸಂಡ್ ಬರುತ್ತೆ, ಎಂಟುನೂರ ಮೂವತ್ತ್ನಾಲ್ಕು ರೂಪಾಯಿದಂಗೆ ಇಪ್ಪತ್ನಾಲ್ಕು ವಾರ. ನೆಕ್ಸ್ಟ್ ಫಿಫ್ಟಿ ತೌಸಂಡ್ ಬರುತ್ತೆ, ಒಂದು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿದಂಗೆ thirty six weeks. Next one lakh ಬರುತ್ತೆ, ಟೂ ತೌಸಂಡ್ ಏಯ್ಟಿ ಫೋರ್ ಹಂಗೆ forty eight weeks, two lakh ಬರುತ್ತೆ, three thousand three hundred thirty three rupees sixty weeks. Then five lakhs five thousand two nought eight rupees ಹಂಗೆ ninety eight six. Next loan ten lakh ಬರುತ್ತೆ, seven thousand per month per week, one forty four week ಕಟ್ಟಬೇಕು. ಇದಕ್ಕೆ ಯಾವುದಕ್ಕೂ ಜೀರೋ ಪರ್ಸೆಂಟೇಜ್ ಇಂಟ್ರೆಸ್ಟ್ ಸ್ನೇಹಿತರೆ. ಬಟ್ ಈ ಫೈವ್ ತೌಸಂಡಿಂದ ಅಪ್ ಟು ಟೆನ್ ಲ್ಯಾಕ್ವರೆಗೂ ನೀವು ತೊಗೊಳ್ಳೋಂಥ ಲೋನ್ಗೆ five percentage T D S ಕಟ್ಟಾಗುತ್ತೆ. ಯಾಕಂದರೆ ಪೇಪರ್ ಚಾರ್ಜಸ್ ಇದೆ, ಇನ್ಸೂರೆನ್ಸ್ ಆಗುತ್ತೆ ಮತ್ತು ಸರ್ಕಾರಕ್ಕೆ ಜಿ ಎಸ್ ಟಿ ತೋರಿಸ್ಬೇಕು. ಓಕೆ, ಇವು ಯಾವುದು ಕಂಡೀಷನ್ ಎಲ್ಲ ಬೇಕೆಂದರೆ ಲೋನ್ ತೊಗೋಬೋದು. ಇಲ್ಲ, ನಾನು ಇನ್ಕಮೇ ತೊಗೊತೀನಿ ಅಂದರೆ ಫಸ್ಟ್ ಸ್ಪಾನ್ಸರ್ ಇನ್ಕಮ್. ಎಸ್, ಇದು ಲೋನ್ ಬೇಕಿದ್ರೆ ತೊಗೋಬೋದು, ಇಲ್ಲಾಂದರೆ ನೀವು ಇನ್ಕಮ್ ಆದರೂ ತೊಗೋಬೋದು. ಇನ್ಕಮ್ ಯಾವ ರೀತಿ ಇದೆ ಅಂದರೆ ಪ್ರತಿದಿನ ಡೈಲಿ ಇನ್ಕಮ್ ಸ್ನೇಹಿತರೆ, ನೀವು ಎರಡುನೂರಿಂದ ಮೂವತ್ತಾರು ಸಾವಿರ ಒಂದಿನ ದುಡಿಬೋದು. ಇದು ಪ್ಯಾಸಿವ್ ಇನ್ಕಮ್. ಯಾವ ಥರ ಇನ್ಕಮಲ್ಲಿ ಫಸ್ಟ್ ಟೈಪ್ ಸ್ಪಾನ್ಸರ್ ಇನ್ಕಮ್ ಅಥವಾ ರೆಫರಲ್ ಇನ್ಕಮ್ ಅಂತ ಕರಿತೀವಿ. ಎಸ್, ಎ ಅನ್ನೋ ವ್ಯಕ್ತಿ ಈ ಬಿಸ್ನೆಸ್ಸಲ್ಲಿ ಎರಡು ಸಾವಿರ ಕೊಡ್ತಾನೆ. ಅವ್ನು ಫಸ್ಟ್ ಇಬ್ಬರು ಮಾಡಿ ಲೋನ್ ಎಲಿಜಿಬಲ್ ಆಗ್ತಾನೆ ಈ ಇಬ್ಬರು ಮಾಡೋದ್ರಿಂದ. ಸೊ ನೆಕ್ಸ್ಟ್ ಬರುವಂಥ ಈ ಎರಡು ಅಕೌಂಟಿಂದ ನಮ್ಗೆ ಯಾವುದೇ ರೀತಿ ದುಡ್ಡು ಬರಲ್ಲ, ಲೋನ್ ಬರುತ್ತೆ. ಬಟ್ ನೆಕ್ಸ್ಟ್ ನೀವು ಡೈರೆಕ್ಟಾಗಿ ರೆಫರಲ್ ಮಾಡಿ ಮೂರನೇ ಅಕೌಂಟ್ ಮಾಡಿದರೆ, ಒಂದು ಅಕೌಂಟ್ ಮಾಡಿದರೆ ಐನೂರು ರೂಪಾಯಿ ಕಮಿಷನ್ ಇದೆ, ರೆಫರಲ್ ಇನ್ಕಮ್. ಇವತ್ತೇ ಟುಡೇ ಎರಡು ಮಾಡಿ ಸಾವಿರನೂ ದುಡಿಬೋದು. ಟುಡೇ ಟೆನ್ ಅಕೌಂಟ್ ಮಾಡಿದರೆ ಫೈವ್ ತೌಸಂಡ್ ದುಡಿಬೋದು. ಅನ್ಲಿಮಿಟೆಡ್ ಸ್ನೇಹಿತರೆ, ಲೈಫ್ ಟೈಮ್ ಥರ ಇರುತ್ತೆ. ನೀವು ಇಬ್ಬರನ್ನ ಬಿಟ್ಟು ಎಷ್ಟೇ ಅಕೌಂಟ್ ಮಾಡಿ ಪ್ರತಿ ಅಕೌಂಟಿಗೆ ಐದೈನೂರು ರೂಪಾಯಿ ಕಮಿಷನ್ ಇದೆ. ಇದು ಬಿಟ್ಟು ಬೈನರಿ ಇನ್ಕಮ್, ಇದು ಈ ಬಿಸ್ನೆಸ್ನ ಬ್ಯೂಟಿ ಸ್ನೇಹಿತರೆ. ನಾನೇ ಮಾಡ್ಬೇಕಂತ ಇಲ್ಲ, ಟೀಮಿಂದ ಯಾರೇ ಅಕೌಂಟ್ ಮಾಡಿಸ್ಲಿ ನಮಗೆ ಪ್ಯಾಸಿವ್ ಇನ್ಕಮ್ ಥರ ಜನ್ರೇಟ್ ಆಗುತ್ತೆ. ಯಾವ ಥರ? ಫಸ್ಟು ನಾನು ಇಲ್ಲಿದ್ದೀನಿ, ಎರಡು ಅಕೌಂಟ್ ಮಾಡ್ತೀನಿ, ಲೋನ್ ತೊಗೊತೀನಿ. ಎಸ್, ಇವರಿಬ್ಬರು ಲೋನ್ ಬೇಕಂದ್ರೆ ಏನು ಮಾಡ್ತಾರೆ? ಕಾಮನ್ ಆಗಿ ಇವರು ಇಬ್ಬಿಬ್ಬರು ಮಾಡ್ತಾರೆ, ಈ ವ್ಯಕ್ತಿ ಲೋನ್ ಸಿಗುತ್ತೆ. ಮತ್ತು ಈ ವ್ಯಕ್ತಿ ಇಬ್ಬರು ಮಾಡಿದ್ರೆ ಈ ವ್ಯಕ್ತಿ ಲೋನ್ ಸಿಗುತ್ತೆ. ಬಟ್ ನಾವು ಮೇಲೆ ಇರೋದ್ರಿಂದ ನಮಗೇನು ಸಿಗುತ್ತೆ ಅಂದರೆ ಲೆಫ್ಟಲ್ಲಿ ಒಂದು, ರೈಟಲ್ಲಿ ಒಂದು, ಒಂದು ಅಕೌಂಟ್ ಆಗೋದ್ರಿಂದ ಒಂದು ಪೇರ್ ಅಂತ ಕನ್ಸಿಡರ್ ಆಗುತ್ತೆ. ಒಂದು ಪೇರ್ಗೆ ಟೂ ಹಂಡ್ರೆಡ್ ರುಪೀಸ್ ಬರುತ್ತೆ. ಸೊ ಟೀಮಿಂದ ಟೂ ಪೇರ್ ಆದರೆ ನಾಲ್ಕುನೂರು ರೂಪಾಯಿ ಬರುತ್ತೆ. ಟೀಮಿಂದ ಫೈವ್ ಪೇರ್ಸ್, ಲೆಫ್ಟಲ್ಲಿ ಫೈವು ರೈಟಲ್ಲಿ ಫೈವ್ ಅಕೌಂಟ್ಸ್ ಬಂದರೆ ತೌಸಂಡ್ ದುಡಿಬೋದು. ಟೆನ್ ಪೇರ್ ಆದರೆ ಟ್ವೆಂಟಿ ಟೂ ತೌಸಂಡ್ ದುಡಿಬೋದು. ಈ ಥರ ಪರ್ ಡೇ ಕ್ಯಾಪಿಂಗ್ ಮೂವತ್ತಾರು ಸಾವಿರ ತೊಗೋಬೋದು ಸ್ನೇಹಿತರೆ. ಇದು ಟೀಮ್ ಮಾಡೋದ್ರಿಂದ ಬರ್ತಕ್ಕಂಥ ಆದಾಯ. ಅದೇ ಎಸ್ ಅದೇ ರೀತಿ ಮೂವತ್ತಾರು ಸಾವಿರ ಪ್ರತಿದಿನ ತೊಗೊಳ್ಳೋ ಅವಕಾಶ, ಪ್ರತಿದಿನ ಕ್ಯಾಪಿಂಗ್ ಸ್ನೇಹಿತರೆ. ಪವರ್ ಲೆಕ್ ಕ್ಯಾರಿ ಫಾರ್ವರ್ಡ್ ಇರುತ್ತೆ. ಓಕೆ, ಒಂದು ಸೈಡ್ ತುಂಬ ಬಿಸ್ನೆಸ್ ಬರುತ್ತೆ, ಒಂದು ಸೈಡ್ ಕಡಿಮೆ ಇರುತ್ತೆ ಅಂದರೆ ಈ ತುಂಬ ಜಾಸ್ತಿ ಬರುವಂಥ ಬಿಸ್ನೆಸ್ಸು ಕ್ಯಾರಿ ಫಾರ್ವರ್ಡ್ ಆಗುತ್ತೆ ಲೈಫ್ ಟೈಮ್ ಸ್ನೇಹಿತರೆ. ಇದು ಈ ಬಿಸ್ನೆಸ್ನ ಬ್ಯೂಟಿ. ಜೊತೆಗೆ ಅವಾರ್ಡ್ಸು ರಿವಾರ್ಡ್ಸ್ ಇದೆ, ಜೊತೆಗೆ ನಾಮಿನಿ ಫೆಸಿಲಿಟಿ ಅದ್ಭುತವಾಗಿದೆ. ಇಷ್ಟು ಸಿಂಪ್ಲಿ ಕಾನ್ಸೆಪ್ಟು. ಓವರಾಲ್ ಆಗಿ ಯಾವುದೇ ಒಂದು ತಾಲೂಕಲ್ಲಿ ಟೂ ಫಿಫ್ಟಿ ಪ್ಲಸ್ ಅಕೌಂಟ್ಗಳು ಓಪನ್ ಆದವು ಯಾರದೇ ಟೀಮಿಂದ ಅಂದರೆ ಅಲ್ಲಿಗೊಂದು ಬ್ಯಾಂಕ್ ನಮ್ಮದು ಮಹಾಲಿಂಗರಾಯ ಫೈನಾನ್ಸ್ ಓಪನ್ ಆಗುತ್ತೆ ಸ್ನೇಹಿತರೆ. ಅಲ್ಲಿ ನಿಮಗೆ house loan, group loan, vehicle loan, gold loan, personal loan ಕಡಿಮೆ ಬಡ್ಡಿಯಲ್ಲಿ ಸಿಗುತ್ತೆ. ಈ ಥರ ಒಂದು ಬ್ಯೂಟಿಫುಲ್ ಆಗಿರುವಂಥ ಕರ್ನಾಟಕದ ಕಂಪನಿ ಸ್ನೇಹಿತರೆ, ಯಾದಗಿರಿ ಜಿಲ್ಲಾ ಸುರಪುರ. ಸೊ ಈ ಸಿಸ್ಟಮಲ್ಲಿ ಅರ್ಥ ಮಾಡ್ಕೊಳ್ಳಿ. ಏನೇ ಡೌಟ್ಸ್ ಇದ್ರು ವಿಡಿಯೋ ಯಾರು ಕಳಿಸಿದ್ದಾರೆ ಅವ್ರಿಗೊಂದು ಕಾಲ್ ಮಾಡಿ ತಿಳ್ಕೊಳ್ಳಿ ಅಂತ ಹೇಳ್ತಾ thank you, thank you ಸ್ನೇಹಿತರೆ.